ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವಿಶೇಷವಾದ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ಪೂಜೆ ಯಾವ ಕಾರಣಕ್ಕೆ ಅಂದರೆ ಶೀಘ್ರ ವಿವಾಹಕ್ಕಾಗಿ. ಈಗಾಗಲೇ ಬೇಕಾದಷ್ಟು ವಿವಾಹಕ್ಕೆ ಸಂಬಂಧಪಟ್ಟಂತ ವಿಡಿಯೋನ ನಾನು ಈಗಾಗಲೇ ಹಾಕಿದ್ದೀನಿ. ಇದು ಒಂದು ಕೂಡ ಪೂಜೆಯನ್ನು ಹೇಳ್ಕೊಡ್ತೀನಿ. ಇದು ಕೂಡ ಬಹಳ ಜನರಿಗೆ ಉಪಯೋಗವಾಗಿದೆ. ಅದಷ್ಟೇ ಅಲ್ಲದೆ ಶೀಘ್ರ ಫಲವನ್ನು ಕೂಡ ಕೊಟ್ಟಿದೆ. ಶೀಘ್ರ ವಿವಾಹಕ್ಕಾಗಿ ಗಣಪತಿ ಪೂಜೆಯನ್ನ ಹೇಳ್ಕೊಡ್ತೀನಿ. ಈ ಪೂಜೆಯನ್ನ ಹೆಣ್ಣು ಮಕ್ಕಳು ತಮಗೆ ಒಳ್ಳೆಯ ಗಂಡ ಸಿಗ್ಬೇಕು ಅಂತ ಮಾಡ್ಬೋದು. ಗಂಡು ಮಕ್ಕಳು ನಮ್ಗೆ ಒಳ್ಳೆಯ ಹೆಂಡತಿ ಸಿಗ್ಬೇಕು, ಒಳ್ಳೆಯ ಕನ್ಯಾ ಸಿಗ್ಬೇಕು ಅಂತ ಹೇಳಿ ಕೂಡ ಗಂಡು ಮಕ್ಕಳು ಸಹ ಈ ಪೂಜೆಯನ್ನ ಮಾಡ್ಬೋದು. ಇನ್ನು ನನ್ನ ಮಗಳು ಈ ಪೂಜೆಯನ್ನ ಮಾಡೋದಿಕ್ಕಾಗೋದಿಲ್ಲ, ನನ್ನ ಮಗ ಈ ಪೂಜೆಯನ್ನ ಮಾಡೋದಿಕ್ಕಾಗೋದಿಲ್ಲ ಅಂತ ಹೇಳಿ ಕೆಲವು ತಾಯಂದಿರು ಕೇಳ್ತಾರೆ. ಹಾಗೂ ಮಾಡ್ಬೋದು. ತಾಯಂದಿರು ಕೂಡ ಅವರ ಮಕ್ಕಳಿಗೋಸ್ಕರ ಮಾಡ್ಬೋದು, ಅಥವಾ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರಿಗೋಸ್ಕರ ಮಾಡ್ಬೋದು. ಆದ್ರೆ ಈ ಶ್ಲೋಕ ಏನಿದೆಯಲ್ಲ ಅದನ್ನ ನಿತ್ಯ ಪ್ರತಿನಿತ್ಯ ಮದುವೆ ಆಗುವ ಹೆಣ್ಣು ಮಗು ಅಥವಾ ಗಂಡು ಮಗು ಈ ಶ್ಲೋಕವನ್ನು ಪಠಿಸಿದರೆ ಶೀಘ್ರ ಫಲ ಸಿಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವು ಇದನ್ನು ಬಹಳಷ್ಟು ಜನಕ್ಕೆ ಹೇಳಿದಾಗ ಆ ಫಲವನ್ನ ನೋಡ್ತೀವಿ. ಮದುವೆ ಆಗೋ ಹುಡುಗ ಹುಡುಗಿ ಆಗಿರ್ಬೋದು, ಯಾರು ಅವರೇ ಈ ವ್ರತವನ್ನು ಮಾಡ್ತಾರೋ ಅವರಿಗೆ ಬೇಗ ಫಲವೂ ಕೂಡ ಸಿಕ್ಕಿದೆ. ತುಂಬಾ ಜನ ಹೇಳ್ತಾ ಇದ್ರು ಎಷ್ಟೋ ಹೋಮ ಹವನಗಳು ಮಾಡಿದ್ದೀವಿ ಅಂದ್ರೆ ಅವ್ರಿಗೆ ಜಾತಕದಲ್ಲಿ ದೋಷ ಇದ್ದಾಗ ಕೆಲವು ಹೋಮ ಹವನಗಳು ಹೇಳಿರ್ತಾರೆ. ಅಂದ್ರೆ ಆ ರೀತಿ ಇದ್ದಾಗ ಅದನ್ನ ಮಾಡಿದಾಗ್ಲೂ ಕೂಡ ಅವ್ರಿಗಿನ್ನೂ ಮದ್ವೆ ಆಗ್ಲಿಲ್ಲ, ಮದ್ವೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದಾಗ ಈ ಪೂಜೆಯನ್ನ ಮಾಡಿ ಸ್ವತಃ ಗಂಡು ಹುಡುಗರೇ ಪೂಜೆಯನ್ನ ಮಾಡಿದಾಗ ಅವರಿಗೆ ಬೇಗನೆ ಫಲ ಸಿಕ್ಕದೆ, ಅವರಿಗೆ ಮದ್ವೆ ಬೇಗನೆ ಗೊತ್ತಾಗಿದೆ. ಅದಕ್ಕಾಗಿ ಈ ಪೂಜೆಯನ್ನ ಮದುವೆ ಆಗುವ ಹುಡುಗ ಹುಡುಗಿಯರೇ ಮಾಡಿದರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಅವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅಂದ್ರೆ ತಾಯಂದಿರು ಅಕ್ಕ ತಂಗಿಯರು ಮಾಡ್ಬೋದು. ಆದರೆ ಫಲ ಬೇಗ ಸಿಗ್ಬೇಕು ಅಂತ ಅಂದ್ರೆ ಅವರೇ ಮಾಡೋದು ತುಂಬಾ ಒಳ್ಳೆಯದು. ಈ ಪೂಜೆಗೆ ನಮಗೆ ಬೇಕಾಗಿರೋದು ಬಿಳಿ ಎಕ್ಕದ ಗಣಪತಿ ಅಂತ ಹೇಳ್ತೀವಿ. ಎಕ್ಕೆ ಗಿಡ ಬಹಳ ವರ್ಷಗಳು ಆದ್ಮೇಲೆ ಏನ್ ಕೆಳಗಡೆ ಅದು ಬೇರಿನಲ್ಲಿ ಗಣಪತಿಯ ರೂಪವನ್ನ ಬಿಡ್ತದಂತೆ. ಹೀಗಾಗಿ ಆ ಗಣಪತಿ ಬಹಳ ಶ್ರೇಷ್ಠ, ನಮ್ಮ ಇಷ್ಟ ಕಾಮರ್ಥ್ಯಗಳು ಸಿದ್ಧಿಯಾಗುತ್ತೆ ಅಂತ ಹೇಳಿ ಬಿಳಿ ಎಕ್ಕದ ಗಣಪತಿಯಿಂದ ಈ ಒಂದು ವಿವಾಹದ ಪೂಜೆಯನ್ನು ಮಾಡಿದರೆ ನಮ್ಗೆ ಯಶಸ್ಸು ಬೇಗ ತಂದುಕೊಡುತ್ತೆ. ನಿಮ್ಮ ಮನೆಯಲ್ಲಿ ಇಲ್ಲ ಅಂತ ಅಂದ್ರೆ, ನಿಮ್ಗೆ ಸಿಗ್ಲಿಲ್ಲ ಅಂತ ಅಂದ್ರೆ ಒಂದು ಗಣಪತಿ ಮೂರ್ತಿಯನ್ನ ತಗೊಂಡ್ಕೊಂಡ್ ಬನ್ನಿ, ಅದು ಬಹಳ ಒಳ್ಳೆಯದು ಮನೆಯಲ್ಲಿ ಇಡೋದು. ಈ ರೀತಿ ಬಿಳಿ ಎಕ್ಕದ ಗಣಪತಿಯನ್ನ ತಂದು ಇಟ್ಕೋಬೇಕು. ಒಂದು ಮಂಗಳವಾರದ ದಿನ ಸಂಕಲ್ಪ ಸಹಿತ ಗಣಪತಿಯನ್ನ ಇಟ್ಟು ಪೂಜೆ ಮಾಡ್ಬೇಕು. ನಾನು ಹೇಳ್ತೀನಿ ಮುಂದೆ ಏನ್ ಮಾಡ್ಬೇಕು ಸಂಕಲ್ಪ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಒಂದು ಮಣೆಯ ಮೇಲೆ ಬಿಳಿ ಎಕ್ಕದ ಗಣಪತಿಯನ್ನ ಇಟ್ಟು ರಂಗೋಲಿಯನ್ನ ಹಾಕಿ ದೀಪವನ್ನೆಲ್ಲ ಹಚ್ಚಿಟ್ಕೊಂಡು ಅಡಿಗೆಯನ್ನ ಮಾಡಿ ಪೂಜೆಯನ್ನೆಲ್ಲ ಮಾಡಿ ನೈವೇದ್ಯ ಮಾಡೋದಕ್ಕಿಂತ ಮುಂಚೆ ಮೂರು ಅರಿಶಿಣದ ಕೊಂಬನ್ನ ಮೂರು ಅರಿಶಿಣ ದಾರದಿಂದ ಕಟ್ಟಬೇಕು.
ಗಣಪತಿಯ ಹೊಟ್ಟೆಗೆ ಆ ಮೂರು ಅರಿಶಿಣದ ಕೊಂಬನ್ನ ಕಟ್ಟಬೇಕು. ಅದನ್ನ ಕಟ್ಟಿ ಧೂಪ ದೀಪ ನೈವೇದ್ಯವನ್ನ ಮಾಡಬೇಕು. ಅದನ್ನ ಮಾಡಿ ಆ ದಿನ ಮೋದಕ, ಪಾಯಸ, ಅನ್ನ, ಅಡಿಗೆ ಎಲ್ಲವನ್ನು ಕೂಡ ಮಾಡಬೇಕು. ಒಂದು ಮಂಗಳವಾರ ಮಾಡಿದರೆ ಸಾಕು. ಆ ದಿನ ಏನು ಮಂಗಳವಾರ ಮಾಡಿರ್ತೀರಲ್ಲ ಆ ದಿನ ಎಲ್ಲವನ್ನ ನೈವೇದ್ಯವನ್ನ, ದೀಪ ಧೂಪ ಎಲ್ಲವನ್ನ ಗಣಪತಿಯ ಪೂಜೆ ಯಥಾ ಪ್ರಕಾರ ಏನು ಹೇಳ್ಕೊಟ್ಟಿರ್ತೀನಲ್ಲ ಅದನ್ನೆಲ್ಲವನ್ನ ಮಾಡ್ಕೋಬೇಕು. ಇದನ್ನ ಅದೇ ರೀತಿಯಾಗಿ ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಒಂದನೇ ಮಂಗಳವಾರ ಈ ರೀತಿ ಪೂಜೆಯನ್ನ ಮಾಡಿ ಮೂರು ಅರಿಶಿಣದ ಕೊಂಬಿನ ದಾರವನ್ನ ಗಣಪತಿಯ ಹೊಟ್ಟೆಗೆ ಕಟ್ಟಿ ಬೇಡ್ಕೋಬೇಕು. ಮುಂದಿನ ಮಂಗಳವಾರ ಇಪ್ಪತ್ತೊಂದು ಅರಿಶಿಣ ಕೊಂಬನ್ನ ಅರಿಶಿಣ ದಾರದಲ್ಲಿ ಕಟ್ಟಿ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅರ್ಚಕರ ಕೈಯಲ್ಲಿ ಗಣಪತಿಗೆ ಹಾಕಿ ಅಂತ ಕೊಡಬೇಕು. ಅವರು ಅರಿಶಿಣ ಕೊಂಬನ್ನ ಏನ್ ಕೊಟ್ಟಿರ್ತೀರಲ್ಲ ಹಾರ ಮಾಡಿ, ಅವರು ಅದನ್ನ ಅವನ್ ಕೊರಳಿಗೆ ಹಾಕಿದ್ರು ನಡೆಯುತ್ತೆ, ಅಥವಾ ಅವನ್ ಪಾದ ಮುಡ್ಸಿ ಕೊಟ್ರು ಕೂಡ ನಡೆಯುತ್ತೆ. ಅವರು ವಾಪಸ್ ನಿಮ್ಗೇನ್ ಕೊಡ್ಬೇಕಾಗಿಲ್ಲ, ಅದನ್ನ ಗಣಪತಿಗೆ ಹಾಕ್ಬೇಕು. ಹಾಕಿದ್ರೆ ಒಳ್ಳೆಯದು. ಅಕಸ್ಮಾತ್ ಅವ್ರು ಹಾಕ್ಲಿಲ್ಲ ಅಂತಂದ್ರೆ ಅದನ್ನ ಅವ್ರಿಗೆ ಕೊಟ್ಬಿಡಿ, ಅವ್ರು ಏನಾದ್ರೂ ಮಾಡ್ಕೊಳ್ಳಿ. ಆದ್ರೆ ಗಣಪತಿಯ ದೇವಸ್ಥಾನಕ್ಕೆ ಮುಟ್ಟಿಸುವ ಕೆಲಸ ನಿಮ್ಮದಾಗಿರುತ್ತೆ. ತಾಂಬೂಲ ದಕ್ಷಿಣೆಯ ಸಹಿತ ಇಪ್ಪತ್ತೊಂದು ಅರಿಶಿನ ಕೊಂಬಿನ ಹಾರವನ್ನ ಮಾಡ್ಕೊಳ್ಬೇಕು. ಅಂದ್ರೆ ಕಟ್ಕೊಳ್ಬೇಕು, ಅರಿಶಿನ ದಾರದಲ್ಲಿ ಕಟ್ಕೊಂಡು ಅದನ್ನ ತಗೊಂಡೋಗಿ ದೇವಸ್ಥಾನಕ್ಕೆ, ಗಣಪತಿಯ ದೇವಸ್ಥಾನಕ್ಕೆ ಕೊಟ್ಟರೆ ಅವರು ಕೊರಳಿಗೆ ಹಾಕಿದರೆ ಬಹಳ ಒಳ್ಳೆಯದು. ಈ ರೀತಿ ತಾಂಬೂಲ ದಕ್ಷಿಣೆಯ ಸಹಿತ ದೇವಸ್ಥಾನಕ್ಕೆ ಹೋಗಿ ಕೊಟ್ಟು ಬರಬೇಕು. ನಿತ್ಯ ನಾನೊಂದು ಶ್ಲೋಕ ಹೇಳ್ತೀನಿ. ನಿತ್ಯ ಏನೋ ಒಂದು ಪೂಜೆ ಇರೋದಿಲ್ಲ. ಒಂದು ಮಂಗಳವಾರ ನಾನು ಹೇಳಿದ ರೀತಿಯಲ್ಲಿ ಪೂಜೆ ಮಾಡಿ ಮತ್ತೊಂದು ಮಂಗಳವಾರ ಏನು ಗಣಪತಿಯ ಅರಿಶಿನ ಕೊಂಬಿನ ಹಾರವನ್ನು ಕೊಟ್ಟು ಬಂದ್ರೆ ಮುಗೀತು. ನಿತ್ಯ ನೀವು ನಲವತ್ತೆಂಟು ಬಾರಿ ಈ ಶ್ಲೋಕವನ್ನ ಪಾರಾಯಣ ಮಾಡ್ತಿರ್ಬೇಕು. ನಿತ್ಯ ನೀವು ಶ್ಲೋಕ ಪಾರಾಯಣ ಮಾಡಬೇಕು ತಪ್ಪದೆ. ಅಕಸ್ಮಾತ್ ಹೆಣ್ಮಕ್ಳು ಯಾರಾದ್ರೂ ಇದನ್ನು ಮಾಡ್ತಾ ಇದ್ರೆ ಮುಟ್ಟಾದ ಐದು ದಿನ ಬಿಟ್ಬಿಡ್ಬೇಕು, ಮತ್ತೆ ಅದನ್ನ ಮುಂದುವರಿಸ್ಬೇಕು. ನೀವು ಬೇರೆ ಯಾವ್ದಾದ್ರು ಊರಿಗೆ ಹೋದ್ರೆ ಅಲ್ಲೇ ಈ ಶ್ಲೋಕವನ್ನ ಪಾರಾಯಣ ಮಾಡ್ತಿರ್ಬೇಕು. ನಲ್ವತ್ತೆಂಟು ದಿವಸ ಆದ್ಮೇಲೆ ಏನು ನೀವು ಗಣಪತಿಯ ಸ್ಥಾನವನ್ನ ಪೂಜೆಯನ್ನ ಮಾಡಿರ್ತೀರಲ್ಲ, ನಲ್ವತ್ತೆಂಟು ದಿವಸ ಆಗೋವರೆಗೂ ಆ ಸ್ಥಾನ ಪಲ್ಲಟವನ್ನ, ಗಣಪತಿಯ ಸ್ಥಾನ ಪಲ್ಲಟವನ್ನ ಮಾಡಬಾರ್ದು. ಯಾವುದೇ ಒಂದು ಸ್ಥಾನದಲ್ಲಿ ನೀವು ಇಟ್ಟಿರ್ತೀರ ಅಲ್ವಾ, ಅದೇ ಸ್ಥಾನದಲ್ಲಿ ಇಟ್ಟು ನಿತ್ಯ ಪಾರಾಯಣ ಮಾಡಬೇಕು ಶ್ಲೋಕವನ್ನ. ನಲವತ್ತೆಂಟು ದಿನ ಆದ ಮೇಲೆ ಅಥವಾ ನಿಮ್ಗೆ ಮಧ್ಯದಲ್ಲೇ ಮದುವೆ ಫಿಕ್ಸ್ ಆಯ್ತು ಅಂತ ಅಂದ್ರೆ ಅದನ್ನ ಅಲ್ಲಿಗೆ ಅಕ್ಷತೆಯನ್ನ ಹಾಕಿ ಎತ್ತಿಡ್ಬೇಕು. ಅಲ್ಲಿಗೆ ನಿಮ್ಮ ಪೂಜೆ ಸಂಪನ್ನ ಆದಂಗೆ, ಅಂದ್ರೆ ಗಣಪತಿ ನಿಮ್ಗೆ ವರವನ್ನು ಕೊಟ್ಟ ಅಂತ ಹೇಳಿ. ಆ ಒಂದು ಸರಳವಾದ ಒಂದು ಶ್ಲೋಕ ಇದೆ, ಅದನ್ನ ನಾನು ಹೇಳ್ಕೊಡ್ತೀನಿ. ಆ ಗಣಪತಿಯನ್ನ ಎತ್ತಿಡ್ಬೇಕಾದ್ರೆ ಗಚ್ಚ ಗಚ್ಚ ಸುರಾಶ್ರೇಷ್ಠ ಷಷ್ಠಾನೇಂತೋಂ ಗಣೇಶ್ವರಃ ವೃತ್ತ ನಾನೇಂ ನಮೇ ದೇವ ಯಥೋತ್ತ ಫಲ್ದೇವ್ ಭವ ಅಂತ ಹೇಳಿ, ಅಂದ್ರೆ ನೀನು ನಾನ್ ಮಾಡಿದಂತ ಪೂಜೆಗೆ ಫಲವನ್ನ ಕೊಟ್ಟು ಬಿಟ್ಟೆ, ಅದಕ್ಕಾಗಿ ಯಾಂದು ದೇ ಗಣಃ ಸರ್ವೇ ಪೂಜಾ ಮಾದಾಯ ಇಷ್ಟ ಕಾಮಾರ್ಥ್ಯ ಪ್ರಸಿದ್ಧರ್ಥ್ಯಂ ಪುನರಾಗಮನಾಚಾಯ ಅಂತ ಅಕ್ಷತೆಯನ್ನ ಹಾಕಿ ಅಲ್ಲಿಗೆ ಮುಗಿಸ್ಬಿಡ್ಬೇಕು. ಇನ್ನು ಆ ನಲ್ವತ್ತೆಂಟು ದಿವಸ ಶ್ಲೋಕವನ್ನ ಹೇಳ್ಬೇಕು ಅಂತ ಹೇಳಿದೆ, ಅದನ್ನ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹರಿದ್ರಾಭಂ ಚತುರ್ಭುಜಂ ಹರಿದ್ರಾವದನಂ ಪ್ರಭುಂ ಪಾಶಂ ಕುಶಧರಂ ದೇವಂ ಮೋದಕಂ ದಂತಮೇವಾಚ ಭಕ್ತ ಭಯ ಪ್ರದಾತಾರಂ ಸಿದ್ಧಿ ಬುದ್ಧಿ ಸಹಿತಾಯ ಚ ವಿಘ್ನಂ ವಿನಾಶಾಯ ಗಣಪತಿಯೇ ಮಮ ವಿವಾಹಂ ಕುರು ಕುರು ಸ್ವಾಹ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನ ನಲವತ್ತೆಂಟು ಸಾರಿ ನಿತ್ಯ ಹೇಳಬೇಕು. ಒಂದು ಸಲ ಗಣಪತಿ ಪೂಜೆಯನ್ನ ಮಾಡಿ ಅವನ ಹೊಟ್ಟೆಗೆ ಮೂರು ಅರಿಶಿಣದ ಕೊಂಬನ್ನ ಅರಿಶಿನ ದಾರದಿಂದ ಕಟ್ಟಿ ಅವನ ಹೊಟ್ಟೆಗೆ ಕಟ್ಟಬೇಕು. ನಂತರ ಮುಂದಿನ ವಾರ ಇಪ್ಪತ್ತೊಂದು ಅರಿಶಿಣದ ಕೊಂಬನ್ನ ಅರಿಶಿನ ದಾರದಿಂದ ಕಟ್ಟಿ ಅರಿಶಿನ ಹಾರವನ್ನ ಮಾಡಿ ಗಣಪತಿಯ ಕೊರಳಿಗೆ ಹಾಕ್ಬೇಕು. ಈ ಎರಡು ವಾರ ಮಾಡಿ ನಿತ್ಯ ಪೂಜೆ ಮಾಡೋದಾಗಿಂದ ಶುರು ಮಾಡಿ ನಲವತ್ತೆಂಟು ದಿನದವರೆಗೆ ಈ ಶ್ಲೋಕವನ್ನ ಪಾರಾಯಣ ಮಾಡಬೇಕು. ನಲವತ್ತೆಂಟು ದಿನ ನಲವತ್ತೆಂಟು ಸಾರಿ ಈ ಶ್ಲೋಕವನ್ನ ಹೇಳಬೇಕು. ಗಣಪತಿ ಪೂಜೆಯನ್ನ ಮಾಡಿ ಸ್ಥಾನ ಪಲ್ಲಟವನ್ನ ಮಾಡಬಾರ್ದು. ನಲವತ್ತೆಂಟು ದಿವಸ ಅದರ ಒಳಗೆ ನಿಮ್ಮ ಮದುವೆಯು ಕೂಡ ಫಿಕ್ಸ್ ಆಗುತ್ತೆ. ಅಕಸ್ಮಾತ್ ಆಗದೆ ಇದ್ರೆ ಮತ್ತೆ ನೀವು ಮತ್ತೊಂದ್ಸಲ ಇದನ್ನ ಶುರು ಮಾಡ್ಬೋದು ಈ ರೀತಿಯಾಗಿ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಒಂದೇ ಸಲ ಫಲ ಕೊಟ್ಟು ಬಿಡುತ್ತೆ. ವಿಶ್ವಾಸವನ್ನ ಇಟ್ಕೊಂಡು ಮಾಡಿದ್ರೆ ಖಂಡಿತವಾಗಿ ಬಹಳಷ್ಟು ಜನಕ್ಕೆ ಫಲ ಕೊಟ್ಟಿದೆ, ನಿಮ್ಗೂ ಕೂಡ ಫಲವನ್ನ ಕೊಡುತ್ತೆ. ಈ ಶ್ಲೋಕವನ್ನ ಹೇಳಿ ನೀವು ನಿತ್ಯ ಪಾರಾಯಣ ಮಾಡಬೇಕು. ಜೊತೆಗೆ ಮೊದಲನೇ ದಿನ ಪೂಜೆಯನ್ನ ಮಾಡಿ ಈ ಶ್ಲೋಕವನ್ನ ಪ್ರತಿನಿತ್ಯ ನಲವತ್ತೆಂಟು ದಿನ ಪಾರಾಯಣ ಮಾಡಬೇಕು. ಹುಟ್ಟಾದಾಗ ಮಧ್ಯದಲ್ಲಿ ಬಿಡಬೇಕು. ನೀವು ಊರಿಗೆ ಅಥವಾ ಎಲ್ಲಾದ್ರೂ ಹೋದ್ರೆ ಅಲ್ಲಿನೂ ಕೂಡ ಶ್ಲೋಕ ಪಾರಾಯಣ ಮಾಡಿ ಮುಂದುವರಿಸ್ಬೇಕು. ಇದನ್ನ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದನ್ನ ಯಾರು ಬೇಕಾದ್ರೂ ಮದುವೆ ಆಗೋ ಹುಡುಗ ಹುಡುಗಿನ ಮಾಡಿದ್ರು ತುಂಬಾ ಒಳ್ಳೆಯದು. ಅಕಸ್ಮಾತ್ ಅವ್ರ ಕೈಲಿ ಆಗ್ಲಿಲ್ಲ ಅಂದ್ರೆ ಅವರ ತಾಯಂದಿರು, ಅಕ್ಕ ತಂಗಿಯರು ಯಾರು ಬೇಕಾದ್ರೂ ಮಾಡ್ಬೋದು. ಹುಡುಗ ಹುಡುಗಿ ಮಾಡಿದರೆ ಬಹಳ ಬೇಗ ಫಲ ಸಿಗುತ್ತೆ ಅಂತ ಅಷ್ಟೇ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.